ಪ್ರಾಸ್ತಾವಿಕ ನುಡಿಗಳನ್ನು ಸಂತೋಷ್ ನೇರೇಟಿ ಸರ್ ಅವರು ಮಾತಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿದ್ದಾರೆ.
ಸಂಘ, ಸಂಘಟನೆ, ಸಂಘದ ಗುರಿ, ನಮ್ಮ ಜಾತಿ ನೌಕರ ಜಾತಿ ಎನ್ನುತ್ತಾ ಸ್ವಚ್ಛತೆ ಕಾರ್ಯವೆಂದು, ಸ್ವಚ್ಛತೆಯೇ ದೇವರೆಂದು ನಂಬಿ ಪಟ್ಟಣದ ಸಮಸ್ತ ಜನರಿಗೆ ಆರೋಗ್ಯವನ್ನು ಕಾಪಾಡುತ್ತಾ ಬಂದಿರುವ ಗುರುಮಿಟ್ಕಲ್ ಪುರಸಭೆಯ ಸಮಸ್ತ ಪೌರ ಕಾರ್ಮಿಕರಿಗೆ ನನ್ನ ಪರವಾಗಿ ಮತ್ತು ಈ ವೇದಿಕೆಯ ಪರವಾಗಿ, ಎಲ್ಲರ ಪರವಾಗಿ ತಮ್ಮೆಲ್ಲರಿಗೂ ಪೌರ ಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನು ಹೇಳುತ್ತಾ, ಹಾಗೆ ತಮ್ಮೆಲ್ಲರಿಗೂ ನನ್ನ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲಿರುವ ಪುರಸಭೆ ಮುಖ್ಯಾಧಿಕಾರಿಗಳಾದ ಶ್ರೀಮತಿ ಭಾರತಿ ಮೇಡಮ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಪುರಸಭೆ ಸದಸ್ಯರೇ, ಪೌರಕಾರ್ಮಿಕರ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯಾಲಯದ ಸಿಬ್ಬಂದಿಯವರೇ, ಪತ್ರಕರ್ತ ಮಿತ್ರರೇ ಹಾಗೂ ಸಮಸ್ತ ಪೌರ ಕಾರ್ಮಿಕರೇ. ಪೌರ ಕಾರ್ಮಿಕರಂದರೆ ತಮ್ಮ ಪ್ರಾಣವನ್ನೇ ಬದಿಗಟ್ಟಿ ಜನ ಇನ್ನು ಮಲಗಿರುವಾಗಲೇ ನಮ್ಮ ಒಂದು ಗುರುಮಿಟ್ಕಲ್ ಪಟ್ಟಣವನ್ನು ಸ್ವಚ್ಛತೆ ಮಾಡಿ ಜನ ಎದ್ದ ನಂತರ ತಮ್ಮ ಕಾರ್ಯವನ್ನು ಮುಗಿಸುತ್ತಿರುವ ಮಹಾನ್ ವ್ಯಕ್ತಿಗಳು ತಾವು. ಹಾಗೆ ತಾವುಗಳು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಈ ಒಂದು ಸಮಾಜಕ್ಕಾಗಿ, ಪಟ್ಟಣದ ಜನರ ಆರೋಗ್ಯಕ್ಕಾಗಿ ದುಡಿತಿರುವುದಕ್ಕಾಗಿ ತಾವುಗಳು ದೇಶದ ಸೇವಕರೆಂದು ಹೇಳಲು ತಪ್ಪಿಲ್ಲ. ಯಾಕಂದ್ರೆ ಇವತ್ತು ನಾಳೆ ಭಾರತ ದೇಶದಲ್ಲಿ ನೋಡ್ತಿರ್ಬೋದು, ಪ್ರತಿ 8 ದಿನಕ್ಕೊಮ್ಮೆ ಒಬ್ಬ ಪೌರ ಕಾರ್ಮಿಕ ಮರಣ ಹೊಂದುತ್ತಿದ್ದಾರೆ. ಅಂದರೆ ಆ ಒಂದು ನಿಮಿತ್ತ ತಮಗೂ ವಿಮೆ ಸೌಲಭ್ಯವನ್ನು ಕೊಡಿಸಬೇಕು ಸರ್ಕಾರ. ಹಾಗೂ ಮಾನ್ಯ ಮುಖ್ಯಾಧಿಕಾರಿಗಳನ್ನು ವಿನಂತಿ ಮಾಡಿಕೊಳ್ಳುತ್ತೇನೆ, ಎಲ್ಲ ಪೌರ ಕಾರ್ಮಿಕರ ಪರವಾಗಿ ಅವರ ಒಂದು ಸಂಬಳವು ತಿಂಗಳ ತಿಂಗಳ ಮಾಡಬೇಕು. ಹಾಗೆ ಪೌರ ಕಾರ್ಮಿಕರಿಗೆ ರಕ್ಷಣೆಗಾಗಿ ಸಾಮಗ್ರಿಗಳನ್ನು ಕೊಡಬೇಕು. ಸಾಮಗ್ರಿ ಕೊಟ್ಟದ ಮೇಲೆ ತಮ್ಮ ಸೇಫ್ಟಿ ಸಲುವಾಗಿ ತಾವು ಅದನ್ನು ಅಳವಡಿಸಿಕೊಂಡು ಉಪಯೋಗ ಮಾಡಬೇಕೆಂದು ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಹಾಗಾಗಿ ವಿದೇಶದಲ್ಲಿ ಎಲ್ಲರಿಗೂ ಸಮಾನ ಸ್ಥಾನಮಾನವಿರುತ್ತದೆ, ಆದರೆ ನಮ್ಮ ದೇಶದಲ್ಲಿ ಇಲ್ಲ. ನಮ್ಮ ದೇಶದಲ್ಲಿ ಸಮಾನ ಸ್ಥಾನಮಾನ ಬರಬೇಕಂದ್ರೆ ಕೀಳರಿಮೆಯಿಂದ ನೋಡಬಾರದು, ಏಕವಚನದಲ್ಲಿ ಮಾತಾಡಬಾರದು. ಅವಾಗ ಮಾತ್ರ ನಮ್ಮ ಈ ಪೌರ ಕಾರ್ಮಿಕರಿಗೆ ಒಂದು ಬೆಲೆ ಬರುತ್ತದೆ ಅಂತ ಹೇಳ ಬಯಸ್ತೇನೆ. ಅದನ್ನೆಲ್ಲ ಪಟ್ಟಣದ ಪುರಸಭೆ ಸದಸ್ಯರಿಗಿರ್ಬೋದು, ನಮ್ಮ ಕಾರ್ಯಾಲಯದ ನೌಕರರಿಗಿರ್ಬೋದು, ದಯವಿಟ್ಟು ಅವರನ್ನು ಕೀಳರಿಮೆಯಿಂದ ನೋಡದೆ, ಏಕವಚನದಲ್ಲಿ ಮಾತಾಡದೆ ಅವರನ್ನು ಗೌರವಿಸಿ. ಯಾಕಂದ್ರೆ ಅವರೂ ಒಂದು ಮನುಷ್ಯರು. ಅವರು ನಾವು ಇಂದು ಗುರುಮಿಟ್ಕಲ್ನಲ್ಲಿ ಆರೋಗ್ಯವಾಗಿರ್ಬೇಕಾದ್ರೆ ಅವರ ಮೂಲ ಕಾರ್ಯ ಬಹಳ ಶ್ಲಾಘನೀಯ ಅಂತ ಹೇಳ ಬಯಸ್ತೀನಿ ನಾನು. ಹಾಗಾಗಿ ನನ್ನ ಪೌರಕಾರ್ಮಿಕರಿಗೆ ಮತ್ತೊಂದು ವಿಷಯ ಹೇಳಬೇಕಾದ್ರೆ, ತಾವು ಸ್ವಚ್ಛತೆಯನ್ನು ಕಾಪಾಡುವ ನಿಮಿತ್ತ ತಾವು ತಮ್ಮ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಯಾಕಪ್ಪ ಅಂದ್ರೆ ತಮ್ಮ ಸೇವೆ ಯಾವ ಥರ ಶ್ಲಾಘನೀಯ ಅಂದ್ರೆ, ಮಳೆ ಇರ್ಬೋದು, ಚಳಿ ಇರ್ಬೋದು, ಗಾಳಿ ಇರ್ಬೋದು, ಅವೆಲ್ಲನೂ ಲೆಕ್ಕಿಸದೆ ಇವತ್ತು ತಮ್ಮ ಸೇವನೆ ಶ್ಲಾಘನೀಯನ್ನ ಕಂಡು ಮಾನ್ಯ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ಅವರು ತಮ್ಮ ಪಾದ ಪೂಜೆಗಳಿಗೆ ಪೂಜೆ ಮಾಡಿರುವಂಥ ದೃಶ್ಯವನ್ನು ಈಗಾಗಲೇ ತಾವೆಲ್ಲರೂ ಕಂಡಿರ್ತೀರಿ. ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ವೈರಲ್ ಆದಂಥ ಮಾಹಿತಿ. ಯಾಕೆ ಅವರು ತಮ್ಮ ಪಾದ ಪೂಜೆಯನ್ನು ಮಾಡಿರುವಂತೆ ಅಂದ್ರೆ, ಒಂದು ಊರಾಗ್ಲಿ, ಒಂದು ಗ್ರಾಮ ಪಂಚಾಯತ್ ಆಗಲಿ, ಒಂದು ನಗರಾಭಿವೃದ್ಧಿಯಲ್ಲಿ ಒಂದು ಕಾರ್ಪೊರೇಷನ್ ಇರಲಿ, ಒಂದು ಸ್ವಚ್ಛತಾ ರೋಡ್ ಇರಲಿ, ಯಾವುದೇ ಇರಲಿ, ಸ್ವಚ್ಛತಾ ಇರಬೇಕಪ್ಪ ಅಂದ್ರೆ ತಮ್ಮ ಒಂದು ಕಾರ್ಯ ಬಹಳಷ್ಟು ಶ್ಲಾಘನೀಯ ಅಂತ ಹೇಳ ಬಯಸ್ತೇನೆ. ಹಾಗಾಗಿ ನಾನೆಲ್ಲ ಪೌರ ಕಾರ್ಮಿಕರಲ್ಲಿ ವಿನಂತಿ, ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮ್ಮ ಈ ಭಾಗದ ಪೌರ ಕಾರ್ಮಿಕರು ಬಹಳಷ್ಟು ಕುಡಿತದಕ್ಕೆ ಒಳಗೊಂಡಿರಿ. ಇಂದು ನಿಮ್ಮ ಒಂದು ದಿನಾಚರಣೆ ಯಾಕೆ ಮಾಡ್ತಾರಂದ್ರೆ ತಮ್ಮ ಒಂದು ಕಾರ್ಯವನ್ನು ಮೆಚ್ಚಿ. ಹಾಗಾಗಿ ಬಹಳಷ್ಟು ಜನ ದಯಮುಗಿದು ದಯಮಾಡಿ ಈ ವೇದಿಕೆ ಮುಖಾಂತರ ನನ್ನ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೀನಿ, ಕೈ ಮುಗಿದು ಕೇಳಿಕೊಳ್ಳುತ್ತೀನಿ. ಇವು ತಾವು ಕೆಟ್ಟ ಚಟಗಳಿಗೆ ಬಾನಿಸರಾಗದೆ ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಬುದ್ಧಿ ಕೊಡಬೇಕಂತ ನಾನು ಈ ವೇದಿಕೆ ಮುಖಾಂತರ ಹೇಳ ಬಯಸ್ತೀನಿ. ಹಾಗಾಗಿ ಹಾಗಾಗಿ ಯಾಕಪ್ಪ ಅಂದ್ರೆ ನಾನು ಅದೇ ರೀತಿ ನಮ್ಮ ಪುರಸಭೆಯ ಸದಸ್ಯರೆಲ್ಲರಿಗೂ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ, ಅವರನ್ನು ಗೌರವದಿಂದ ಕಾಣಿರಿ. ತಮ್ಮ ವಾರ್ಡಿನಲ್ಲಿರುವಂಥ ಯಾವುದೇ ಕೆಲಸಗಳನ್ನು ಗೌರವದಿಂದ, ಬಹುವಚನದಿಂದ, ಅವರನ್ನು ಮರ್ಯಾದೆಯಿಂದ ಮಾತಾಡಬೇಕೆಂದು ಈ ಒಂದು ಪೌರ ಕಾರ್ಮಿಕ ದಿನಾಚರಣೆ ಎಂದು ಅವರ ಪರವಾಗಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ, ಗೌರವಿಸಿ.
ಹಾಗೂ ಆತ್ಮೀಯ ಸರ್ವ ಸದಸ್ಯರೇ ಹಾಗೂ ನಾಮನಿರ್ದೇಶನ ಸದಸ್ಯರೇ ಹಾಗೂ ನನ್ನೆಲ್ಲ ಆತ್ಮೀಯ ಸಿಬ್ಬಂದಿ ವರ್ಗದವರೇ, ಪೌರ ಕಾರ್ಮಿಕರೆಲ್ಲರೂ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪತ್ರಕರ್ತ ಮಿತ್ರರೇ, ಎಲ್ಲರಿಗೂ ಮೊದಲನೇದಾಗಿ ಪೌರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಇಂದು ನಮ್ಮದೇ ಆದ ಒಂದು ಪ್ರಮುಖ ದಿನಾಚರಣೆ, ನಮ್ಮ ಸಲುವಾಗಿ ಒಂದು ಹಬ್ಬದ ಸಡಗರ ಒಂದು ವಾತಾವರಣವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಅಂದಿನ ಸಚಿವರಾದಂತಹ ಬಸಲಿಂಗಪ್ಪ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನು, ಅವರ ಜಯಂತಿ ದಿನವನ್ನು ಇಂದು ಪೌರಕಾರ್ಮಿಕ ದಿನಾಚರಣೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ಇಲಾಖೆಯ ಪರವಾಗಿ ಪೌರಕಾರ್ಮಿಕರಿಗೆ ಒಂದು ಸಲ್ಲಿಸುವ ಶ್ಲಾಘನೀಯ ನಮಸ್ಕಾರಗಳನ್ನು ತಿಳಿಸಬಹುದು. ಅದೇ ರೀತಿಯಾಗಿ ದೇಶಕ್ಕೆ ಸೈನಿಕರು ಯಾವ ರೀತಿಯಿಂದ ಭದ್ರತೆಯನ್ನು ನೀಡುತ್ತಾರೋ, ಅದೇ ರೀತಿಯಾಗಿ ಪ್ರತಿಯೊಂದು ನಗರಕ್ಕೂ ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆ, ಸೌಂದರ್ಯವನ್ನು ಮಾಡುವ ನಿಟ್ಟಿನಲ್ಲಿ ಅವರ ಜೀವ ಪಣಕ್ಕಿಟ್ಟು ಸ್ವಚ್ಛತೆಯನ್ನು ಕಾಪಾಡುತ್ತಾರೆ. ಯಾವುದೇ ಒಂದು ಸಂದರ್ಭ ಇರಲಿ, ಕರೋನಾದಂತಹ ಮಹಾಮಾರಿ ರೋಗಗಳು ಬಂದಾಗೂ ಸಹಿತ ಪ್ರತಿಯೊಂದು ವೃತ್ತಿ ಸರ್ಕಾರಿ ನೌಕರರಿಗೂ ರಜೆಯನ್ನು ನೀಡಿದರೂ ಸಹ ಕೆಲವೊಂದು ನಮ್ಮ ಪೌರ ಕಾರ್ಮಿಕರಿಗೆ ಪ್ರತಿದಿನವೂ ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸಮಾಜದ ಭದ್ರತೆಯನ್ನು ಹಾಗೂ ಆರೋಗ್ಯವನ್ನು ಕಾಪಾಡುವಲ್ಲಿ ನಾವೆಲ್ಲರೂ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ರೀತಿಯಾಗಿ ಪೌರ ಕಾರ್ಮಿಕರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಾ ಈ ಒಂದು ದಿನವನ್ನು ಸಂಭ್ರಮದಿಂದ ಆಚರಣೆ ಮಾಡುತ್ತಾ ಎಲ್ಲರೂ ಈ ಒಂದು ಕಾರ್ಯಕ್ರಮದ ವ್ಯವಸ್ಥಿತವಾಗಿ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಹಾಗೂ ಇಲ್ಲಿವರೆಗೂ ಎಲ್ಲ ನಮ್ಮ ಒಂದು ಇಲಾಖೆಯ ಪರವಾಗಿ ನಾವೇನೇನೋ ಆರ್ಡರ್ ಮಾಡಿದ್ರು, ಈ ಸಾಯಂಕಾಲ ಕೆಲಸ ಮಾಡ್ರಿ, ಬೆಳಗ್ಗೆ ಕೆಲಸ ಮಾಡ್ರಿ, ಈ ಒಂದು ವಾರ್ಡ್ನಲ್ಲಿ ಈ ಥರ ಕೆಲಸ ಇದೆ ಅಂದಾಗ ಎಲ್ಲರೂ ಸಹಕಾರ ನೀಡಿದ್ದೀರಿ.
ಕಾರ್ಮಿಕರ
ತಾವೆಲ್ಲರೂ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಇಲಾಖೆ ಒಂದು ಮುಂದೆ ಉತ್ತಮವಾಗಿ ಸಾಗಿಸಿ ಯಶಸ್ವಿಯನ್ನು ಸಾಧಿಸಲಿಕ್ಕೆ ಕಾರಣವಾಗುತ್ತದೆ ಎಂದು ತಿಳಿಸುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತೇನೆ.
ದಿನಾಚರಣೆ ಅಂಗವಾಗಿ ತಾವೆಲ್ಲರೂ
ಇದಾದ ನಂತರ ಸನ್ಮಾನ.
ಎಲ್ಲರಿಗೂ ಎಲ್ಲ ದಿನದಲ್ಲಿ ಒಂದೊಂದು ಹಬ್ಬ ಮಾಡುತ್ತೇವೆ.
ಎಲ್ಲರೂ ಶಾಂತ ರೀತಿಯಿಂದ ಕುಳಿತು ತಮ್ಮ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆದರೆ ಪೌರ ಕಾರ್ಮಿಕರಿಗೆ ಇಂದು ಹಬ್ಬನೇ ಎಂದು ಹೇಳಬಹುದು. ಯಾಕಂದರೆ ಅವರ ದಿನಾಚರಣೆ. ಗಡಿಯಲ್ಲಿ ಸೈನಿಕ ಯಾವ ಥರ ಎದೆಗೊಟ್ಟು ನಿಲ್ತಾನೋ ಅದೇ ಥರ ಈ ನಮ್ಮ ಇತಿಹಾಸ ಪುಟಗಳನ್ನು ತೆರೆದಾಗ ಪ್ಲೇಗ್ ಬಂದಾಗ ಆಗಿರ್ಬೋದು, ಕಾಲರಾ ಬಂದಾಗ ಆಗಿರ್ಬೋದು, ಕ್ಷಾಮ.